ಶಿರಾನಗರದ ದೀಪಶ್ರೀ ವಿದ್ಯಾಸಂಸ್ಥೆ ವತಿಯಿಂದ ಶುಕ್ರವಾರದಂದು ನಡೆದ ಕಲೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ವಿಜ್ಞಾನ ಮೇಳ ಹಾಗೂ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಬ್ಯಾಂಕ್ ಕೋರ್ಟ್ ಮತಗಟ್ಟೆ ಹಾಗೂ ಆಸ್ಪತ್ರೆಯ ಪರಿಸರದ ಹಣುಕು ಪ್ರದರ್ಶನವನ್ನ ನಟನೆಯ ಮೂಲಕ ನಡೆಸಿಕೊಟ್ಟರು ಶಾಲಾ ಕೊಠಡಿಗಳಲ್ಲೇ ಆಸ್ಪತ್ರೆ ಬ್ಯಾಂಕ್ ಕೋರ್ಟ್ ಹಾಗೂ ಮತಗಟ್ಟೆಗಳನ್ನು ನಿರ್ಮಾಣ ಮಾಡಿ ಅಲ್ಲಿ ವಿದ್ಯಾರ್ಥಿಗಳು ನೀಡಿದ ನಟನೆಯ ಹಣುಕು ಪ್ರದರ್ಶನಕ್ಕೆ ವಾಸ್ತವವಾಗಿ ನಾವು ಅಲ್ಲೇ ಇದ್ದೇವೆಂಬ ಅನುಭವವನ್ನು ಸೃಷ್ಟಿ ಮಾಡಿರುವುದನ್ನು ವೀಕ್ಷಿಸಿದ ಸಾರ್ವಜನಿಕರು ಶಾಲಾ ಆಡಳಿತ ವರ್ಗದವರನ್ನು ಶಿಕ್ಷಕರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ ಹಿಂದೆ ಭೇಟಿ ಕೊಡಿ ದೀಪಶ್ರೀ ವಿದ್ಯಾಸಂಸ್ಥೆ ಮೇಗಲ್ಪೇಟೆ ಶಿರಾ

आपकी इस बात को ये अदालत स्वीकार करती है और आज आपको वचन देती है कि अगर आपकी क्लाइंट बाकी इंसाफ भी मिलेगा और जो दोषी है उन्हें सजा जरूर सुनाई जाएगी अदालत इस बात पर हमेशा से कायम थी है और रहेगी के आगे बढ़ाई ऐसी ये कहना चाहती हूँ कि मेरी क्लाइंट रानी जब पंद्रह साल की थी तब उसका विवाह एक पच्चीस साल के लड़के से जबरदस्ती करवा दिया गया और उसे शादी नैन में बांधकर उसके सर पर जिम्मेदारी का बोझ जबरदस्ती डाला गया गुड मॉर्निंग एवरीवन माय नेम इज सुपर्ण आई द स्टूडेंट ऑफ दीपाश्री इंग्लिश हायर प्राइमरी स्कूल आर गोइंग टू परफॉर्म माय एक्टिविटी रिलेटेड टू बैंक ಒಂದು ಹಣಕಾಸಿನ ಸಂಸ್ಥೆ ನಮ್ಮ ಹಣವನ್ನು ಸೇಫ್ ಆಗಿ ಇಡಲು ಮತ್ತು ವ್ಯವಹಾರ ಮಾಡಲು ಇದು ಸಹಾಯ ಮಾಡುತ್ತದೆ ಬ್ಯಾಂಕಿನ ಮುಖ್ಯ ಕೆಲಸ ನಾವು ನಮ್ಮ ಹತ್ತಿರ ಇರುವ ಹಣವನ್ನು ಬ್ಯಾಂಕ್ನಲ್ಲಿ ಇಡಬಹುದು ಯಾರಿಗಾದರೂ ಮನೆ ಕಟ್ಟಲು ವ್ಯಾಪಾರ ಮಾಡಲು ಅಥವಾ ಓದಲು ಅವಶ್ಯಕತೆ ಇದ್ದರೆ ಬ್ಯಾಂಕ್ ಸಹಾಯ ಮಾಡುತ್ತದೆ ಒಬ್ಬರಿಂದ ಇನ್ನೊಬ್ಬರಿಗೆ ಸುಲಭವಾಗಿ ಹಣ ಕಳುಹಿಸಲು ಅಥವಾ ಪಡೆಯಲು ಬ್ಯಾಂಕ್ ಸಹಾಯ ಮಾಡುತ್ತದೆ ಧನ್ಯವಾದಗಳು ನಿಮ್ಮ ಹೆಸರು ನನ್ನ ಹೆಸರು ಸಾಧ್ಯ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನನ್ನ ಶಾಲೆಯ ಹೆಸರು ದೀಪಾಶ್ರೀ ಇಂಗ್ಲೀಷ್ ವಿದ್ಯಾಸಂಸ್ಥೆ ಇದು ಹಾಸ್ಪಿಟಲ್ ಆ್ಯಕ್ಟಿವಿಟಿ ಇದು ಎಮ್ ಬಿ ಬಿ ಎಸ್ ಸಿ ಎಮ್ ಡಿ ಅಂತ ಇದು ಡಾಕ್ಟರ್ ಅಷ್ಟು ಅದು ಎಮ್ ಬಿ ಬಿ ಎಸ್ ಸಿ ಎಮ್ ಡಿ ಒ ಎಮ್ ಬಿ ಬಿ ಎಸ್ ಇ ಎನ್ ಟಿ ನಾಲ್ಕು ಜನ ಡಾಕ್ಟರ್ ಇದ್ದಾರೆ ಇವರು ಒಂದು ಡಾಕ್ಟರ್ ಡೆಂಟಿಸ್ಟ್ ಇಲ್ಲಿ ಬಿ ಬಿ ಚೆಕ್ ಮಾಡಿಸ್ಕೊಬೇಕು ಅಲ್ಲಿ ಇಂಜೆಕ್ಷನ್ ಅಲ್ಲಿ ಎಲ್ಲ ಬಿಟ್ಟು ಅಲ್ಲಿ ರೆಸೆಪ್ಷನಿಸ್ಟ್ ಹತ್ರ ಟೋಕನ್ ತಗೊಂಡು ಬರಬೇಕು गुड मॉर्निंग माई सेल्फ स्टाफ है फ्रॉम नेक्स्ट टाइम हम स्कूल नेम इज दिपाशन इंग्लिश हाई स्कूल स्टाफ टुडे इज साइंस एग्जिबिशन आई एम मॉडल इज देयर एंड आई बॉडी इमेजिन गुड मॉर्निंग माय नेम इज सुहाना आई एम स्टडीिंग इन 6th स्टैंडर्ड इन की माय डियर मॉडल ऑफ स्टेटस ऑफ वाटर गुड मॉर्निंग एवरीवन माय नेम इज कौन एंड आई एम स्टडीिंग इन 5th स्टैंडर्ड वी आर मेडियम मॉडल ऑफ हिंडर विंडमिल Good morning, everyone. Myself, I uh, am the day, and I have met the model last thing. What is this? Good morning, everyone. My name is I am studying for study. first. My school name is Depression High School. My model name is Airportation. Good morning, everyone. My name is Kartikapura. I am studying Yang Standard. Mm -hmm. so, this model describes of angle, active, triangle, a two triangle, right triangle, a two triangle. इट ऐंगल रिफ्लेक्स एंगल फुल एंगल फुड मॉर्निंग एवरी बट मैन में स्कूल शब्द स्टाइर्ड मैं स्कूल इंग्लिश हई स्कूल टूडे सैंस एक्सीबिशन मैं स्कूल इंग्लिश हाइमरी सैंस एक्सीबिशन dad is working there. I'm studying in second standard. My school is in Department of Physics. What are these signs? Good morning, everyone. My name is Asram Jamil. I'm 10th standard. My <Hayat>. standard <laughs>

ದ ಆಫ್ ಎಲೆಕ್ಟ್ರಿಕ್ ಎನರ್ಜಿ ವಿ ಈ ಒಂದು ಶಾಲೆಯಲ್ಲಿ ಆರುನೂರ ಇಪ್ಪತ್ತು ವಿದ್ಯಾರ್ಥಿಗಳು ವಿದ್ಯೆಯನ್ನ ಕಲಿತಾ ಇದ್ದಾರೆ ಅದರಲ್ಲೂ ಎಸ್ಎಸ್ಎಲ್ಸಿಯಲ್ಲಿ ಈ ಸಾರಿ ಮೂವತ್ತೈದು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ನಮ್ಮ ಸೇವೆಯ ಒಂದು ಖಾಸಗಿ ಸಂಸ್ಥೆಯನ್ನು ನಡೆಸೋದು ಅಷ್ಟು ಸುಲಭದ ಮಾತಲ್ಲ ಮಕ್ಕಳ ಸುರಕ್ಷತೆ ಇಲಾಖೆಯೊಂದಿಗೆ ಕೊಡದಾಟ ಪೋಷಕರೊಂದಿಗೆ ಜಂಜಾಟ ಎಲ್ಲ ಸಿಬ್ಬಂದಿಯನ್ನ ಮನ ನೋಯದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಯಾವುದೇ ಕಾರಣಕ್ಕೂ ಎಲ್ಲೂ ಒಂದು ಚಿಕ್ಕ ವ್ಯತ್ಯಾಸಗಳಾಗದಂತೆ ಪ್ರತಿದಿನ ಗಮನ ಹರಿಸಿ ಶಾಲೆಯನ್ನು ಮುನ್ನಡೆಸುವ ಕಾರ್ಯ ನಿಜವಾಗೂ ಕಸದ ಕೆಲಸವೇ ಅಂತಹ ಸಂದರ್ಭದಲ್ಲಿ ಈ ಒಂದು ಪ್ರದೇಶದಲ್ಲಿ ಪೋಷಕರೊಂದಿಗೆ ಸುಮಧುಲ ಬಾಂಧವ್ಯವನ್ನು ಇಟ್ಟುಕೊಂಡು ಈ ಶಾಲೆಯ ಸಂಸ್ಥಾಪಕರು ಅತ್ಯುತ್ತಮವಾದ ಬಾಂಧವ್ಯವನ್ನು ಇಟ್ಟುಕೊಂಡು ಅವರೊಂದಿಗೆ ಸೌಜನ್ಯಯುತವಾಗಿ ಮಾತಾಡಿಕೊಳ್ತಾ ಎಲ್ಲ ಶಿಕ್ಷಕರೊಂದಿಗೆ ಬೆರೆತು ಒಳ್ಳೆಯ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ ಪರಿಚಯಿಸುವಂತ ಕೆಲಸವನ್ನ ಮಾಡುವಂತದ್ದು ಯಾವ್ದಾದ್ರು ದೇವಸ್ಥಾನ ಇದೆ ಅದು ಶಾಲಾ ವಿದ್ಯಾಸಂಸ್ಥೆಗಳು ಒಂದು ಇನ್ನೂರು ಅಥವಾ ಮುನ್ನೂರಕ್ಕಿಂತ ಅಧಿಕ ಸ್ಟ್ರೆಂತ್ ಆಗಿದೆ ಅಂತಂದ್ರೆ ಅಲ್ಲಿ ಆಕ್ಟಿವಿಟಿ ಬೇಸ್ ಇದೆ ಅಂತ ಚಟುವಟಿಕೆ ಆಧಾರಿತ ಲರ್ನಿಂಗ್ ಕಲಿಕೆ ನಡೀತಾ ಇದೆ ಅಂತ ಅಂತ ಕಲಿಕೆಯಲ್ಲಿ ಯಶಸ್ವಿಯಾಗಿರ್ತಕ್ಕಂತಹ ವಿದ್ಯಾ ವಿದ್ಯಾಸಂಸ್ಥೆ ನಮ್ಮ ಡಿ ಸಿಮನಿಯತ್ಮ ಅವರು ನಾವು ಸಿಎಂ ಸಾಹೇಬ್ರಂತಲೇ ಕರಿತಾ ಇದ್ವಿ ಓಕೆ ನಾನು ಯಾವ ರಾಜ್ಯಕ್ಕೆ ಸಿಎಂ ಬಿಡಮ್ಮ ಹಾಗಾಗಿ ನಾವು ಕೂಡ ಡಿಪಾರ್ಟ್ಮೆಂಟಲ್ಲಿ ಇದ್ದವ್ರೆ ಅವರು ಕೂಡ ಆ ಕಾಲದಲ್ಲಿ ಕಷ್ಟ ಬಿದ್ದೇ ಒಂದು ಸಣ್ಣ ಶಾಲೆಯನ್ನು ಪ್ರಾರಂಭ ಮಾಡಿ ನಡೆಸ್ಕೊತ ಬಂದರು ಆ ನಂತರದಲ್ಲಿ ಈ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ರುಕ್ಮಿಣಿ ಮೇಡಮ್ನವರು ಹಾಗೂ ಮಕ್ಕಳು ಆದ್ಯತೆ ಮೇಲೆ ಈ ಚಿಕ್ಕ ಸಂಸ್ಥೆಯನ್ನು ದೊಡ್ಡ ಸಂಸ್ಥೆಯನ್ನಾಗಿ ಬೆಳೆಸಿದ್ದಾರೆ ಇದು ಬಹಳ ಖುಷಿಪಡ್ತಕ್ಕಂಥ ಪಡ್ತಕ್ಕಂತಹ ವಿಚಾರ ಯಾಕೆಂದ್ರೆ ಭಾಳಷ್ಟು ಕಾ ವರ್ಷಗಳ ಕಾಲ ಅದು ಸಣ್ಣ ಸಂಸ್ಥೆಯಾಗಿಯೇ ಇತ್ತು ಸಾಕಷ್ಟು ಸಲಹೆಗಳನ್ನೆಲ್ಲ ನಮ್ಮ ಹತ್ರ ಕೇಳ್ತಾ ಇದ್ದವು ನಮ್ಮ ಸಿ ಎಮ್ ಸಾರ ಇವತ್ತು ಆ ಸಂಸ್ಥೆ ದೊಡ್ಡದಾಗಿ ಬೆಳೆದು ನಿಂತಿದೆ ಅದಕ್ಕೆ ನೀವೆಲ್ಲೂ ಕೂಡ ಸಪೋರ್ಟ್ ಮಾಡಿದ್ದೀರಾ ಹೇಳಿ ನಾನು ಭಾವಿಸ್ತೇನೆ ನೀವು ಇಷ್ಟು ಜನ ಆ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಸಹಕಾರ ಕೊಟ್ಟಿದ್ದೀರಿ ಹಾಗಾಗಿ ಸಂಸ್ಥೆ ಬೆಳೆದಿದೆ ಇನ್ನೂ ಕೂಡ ನಿಮ್ಮ ಸಹಕಾರ ಚೆನ್ನಾಗಿದ್ದರೆ ಅವರಿನ್ನೂ ಇನ್ನೂ ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿ ಈ ಸಂಸ್ಥೆಯಿಂದ ಉತ್ತಮವಾಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ತುಂಬ ಸಹಕಾರ ಆಗಿರ್ತದೆ ಆ ಕೆಲಸ ಆಗುತ್ತೆ ಯಾಕೆಂದರೆ ನೀವೆಷ್ಟು ಸಮಾಜದ ಸಹಕಾರ ಸಂಸ್ಥೆ ಸಿಗುತ್ತೆ ಸಂಸ್ಥೆಯವರು ಅಷ್ಟೇ ನಿಮ್ಮ ಉಪಕಾರವನ್ನು ಅವ್ರು ಇಟ್ಕೊಳ್ಳಲ್ಲ ನಿಮ್ಮ ಮಕ್ಕಳ ರೂಪದಲ್ಲಿ ಅವರ ಪ್ರತಿಭೆಯನ್ನು ಅನಾವರಣ ಮಾಡೋದ್ರ ಮೂಲಕ ಸಮಾಜಕ್ಕೆ ವಾಪಸ್ಸು ಕೊಡ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದೆ ಅದು ಕೇವಲ ಶಿಕ್ಷಣ ಸಂಸ್ಥೆಗಳು ಮಾತ್ರ ಹಾಗೆ ನೀವು ಕೊಟ್ಟಿದ್ದನ್ನು ನಿಮಗೆ ವಾಪಸ್ ಕೊಟ್ಟುಬಿಡ್ತಾರ ಅವ್ರು ಯಾವುದನ್ನು ಇಟ್ಕೊಳ್ಳೋದಿಲ್ಲ ಹಾಗಾಗಿ ಶಾಲಿನಲ್ಲಿ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ದಯಮಾಡಿ ಬನ್ನಿ ಸಾರ್ ಅಂತ ಕರೆದ್ರು ಉರ್ಪೀಣೆ ಮಾಡೋದವರು ಅವರ ಒಂದು ಕಾರ್ಯಗೆ ನಾವು ಖಂಡಿತ ಒಪ್ಪಿಕೊಂಡು ಇಲ್ಲಿ ಬಂದಿದ್ದೇವೆ ಇವತ್ತು ಕಾರ್ಯಕ್ರಮದ ಉದ್ಘಾಟನೆ ಆಗಿದೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಬರಬೇಕಾಗಿತ್ತು ಯಾಕೋ ಕಡಿಮೆ ಬಂದಿದ್ದಾರೆ ಆದರೂ ಕೂಡ ಕಾರ್ಯಕ್ರಮ ಚೆನ್ನಾಗಾಗಲಿ ಎರಡು ದಿವಸದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು ಮೇಡಮ್ಮು ಒಳ್ಳೆಯದಾಗಲಿ ಹಾಗಾಗಿ ಈ ಸಂದರ್ಭದಲ್ಲಿ ದೀಪಶ್ರೀ ಶಾಲೆಯ ಅಧ್ಯಕ್ಷರಾದ ಶ್ರೀಧರ್ ಇಸಿಒ ಕರಿಯಣ್ಣ ಕಾರ್ಯದರ್ಶಿ ಬಿಜಿ ರುಕ್ಮಿಣಿ ಮುಖ್ಯ ಅತಿಥಿಗಳಾಗಿ ಮಿಡುಮ ಅಧ್ಯಕ್ಷರಾದ ದೊಡ್ಡ ಸಿದ್ದಪ್ಪ ಡಾಕ್ಟರ್ ಅಬ್ದುಲ್ ಉರ್ ರೆಹಮಾನ್ ನಗರಸಭಾ ಸದಸ್ಯರಾದ ರಫೀ ಉಲ್ಲಾ ಶಿರ ಅನುದಾನ ರಹಿತ ಶಾಲಾ ಒಕ್ಕೂಟದ ಅಧ್ಯಕ್ಷರಾದ ರಮೇಶ್ ಬಾಬು ಕಾರ್ಯದರ್ಶಿ ಕೋಟೆ ಚಂದ್ರಶೇಖರ್ ಖಜಾಂಚಿ ಮಾಲಿಂಗಪ್ಪ ಸಿದ್ದಪ್ಪ ಶಾಲಾ ಮುಖ್ಯೋಪಾಧ್ಯಾಯರು ಶಿಕ್ಷಕರು ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳು ಪೋಷಕರು ಉಪಸ್ಥಿತರಿದ್ದರು